ಇದು ನಮ್ಮ ಒಂದು ಶ್ರಮದ ಫಲವಲ್ಲ ಏನೋ ಇದು ಪರಮಾತ್ಮನ ದಯ ಅಲ್ಲದೆ ಮತ್ತೆ ಏನೂ ಇಲ್ಲ ದೇವರ ದಯದಿಂದ ಯಾರೋ ನಮ್ಮ ಮಾತಲ್ಲಿ ಹೇಳ್ತಾ ಇದ್ರು ಪರಮಾತ್ಮನ ದಯೆ ಇಲ್ಲದೆ ಒಂದು ಒಂದು ಎಲೆ ಸಮೇತ ಬೀಳಲಿಕ್ಕೆಲ್ಲ ನಾನು ಕೇಳಿದ್ದು ಒಂದು ಒಂದು ಒಳ್ಳೆಯ ಮನುಷ್ಯನ ಬಾಯಲ್ಲಿ ಅವ್ರು ಹೇಳ್ತಾರೆ ಬೇಟಾ ಏನೋ ಈ ಎಲೆ ಉದುರುದು ಬಿಡಿ ಎಲೆ ಅಲ್ಲಾಡುವುದು ಇಲ್ಲ ಎಲೆ ಅಲ್ಲಾಡಬೇಕಾದ್ರೆ ಅದಕ್ಕೆ ಗಾಳಿ ಬೇಕು ಆ ಗಾಳಿ ನಮ್ಮ ಫ್ಯಾನಲ್ಲಿ ಬರುವುದಲ್ಲ ಅದು ಪ್ರಕೃತಿ ದತ್ತವಾಗಿ ಬರಬೇಕು ಸೊ ಆ ನೆಲೆಯಲ್ಲಿ ಪ್ರತಿಯೊಂದು ಬರೀ ನಮ್ಮದಲ್ಲ ಮನುಷ್ಯರು ಅದನ್ನು ಅದನ್ನು ಒಪ್ಕೊಳ್ಳಲಿಕ್ಕೆ ತಯಾರಿಲ್ಲ ಮನುಷ್ಯರು ಹೇಳ್ತಾರೆ ಇಲ್ಲ ಇದು ನನ್ನ ಶ್ರಮ ನನ್ನ ಜೀವ ನನ್ನ ನನ್ನ ಬುದ್ಧಿ ನನ್ನ ಏನು ಕಾಂಟ್ಯಾಕ್ಟು ನನ್ನ ನೆಟ್ವರ್ಕು ನಮ್ಮ ನೆಟ್ವರ್ಕ್ ಎಲ್ಲ ಏನು ಮಣ್ಣು ಇಲ್ಲ ಏನು ಆಗುವುದಿಲ್ಲ ಪರಮಾತ್ಮ ದೇಹದಿಂದ ಅವಾಗ ನೀನು ಹೇಳ್ಬೋದು ಅಲ್ಲ ಎಲ್ಲ ಪರಮಾತ್ಮ ದೇ ಅಲ್ಲಪ್ಪ ಹಾಗಾದ್ರೆ ಕೂತ್ಕೊಳ್ಳೋಣ ಅಂತ ಹೇಳಿ ಹಾಗೆ ಅಲ್ಲ ಯಾವಾಗ ಶ್ರಮ ಮಾಡಬೇಕು ಲೀವ್ ನೋ ಸ್ಟೋನ್ ಅಂಟರ್ನ್ ಏನೋ ವರ್ಕ್ ಇನ್ ಮ್ಯಾನರ್ ಯಾವಾಗ ನಾವು ಪ್ರಾರ್ಥನೆ ಮಾಡ್ತೇವೆ ನಮ್ಮ ಗುರಿ ಹೇಗಿರ್ಬೇಕು ಅಂತ ಹೇಳಿದ್ರೆ ಇದು ನಮ್ಮ ಕೊನೆಯ ಪ್ರಾರ್ಥನೆ ಆದರೆ ಪರಮಾತ್ಮ ನನಗೆ ಸನ್ಮಾರ್ಗವನ್ನು ಒದಗಿಸುವಂತ ಹೇಳಿ ಅದೇ ಸಮಯ ನಾವು ಕೆಲಸ ಮಾಡ್ತಾ ಇರುವಾಗ ನಾವು ನೂರು ವರ್ಷ ಇನ್ನೂ ಜೀವಂತ ಇರುತ್ತೇವೆ ಎನ್ನುವ ದೆಸೆಯಿಂದ ಜೀವನ ಮಾಡಬೇಕು ಆ ಜೀವನ ಉಂಟಲ್ಲ ನನ್ನದು ನಮ್ಮದು ನನ್ನ ಸಂಸಾರ ನನ್ನ ಕಾರೋಬಾರು ಅದಕ್ಕೆ ಏನೂ ಬೆಲೆಯಿಲ್ಲ ಇಡೀ ಜೀವನದ ಆ ಒಂದು ನೋ ದಿ ದಿ ಎಸೆನ್ಸ್ ಆಫ್ ದಿಸ್ ವರ್ಲ್ಡ್ ಈಸ್ ಲಿವ್ ಫಾರ್ ಅದರ್ಸ್ ನಾವು ನಮ್ಮ ಜೀವನದಲ್ಲಿ ಏನು ಬೇರೆಯವರಿಗೆ ಉಪಕಾರ ಮಾಡ್ಬೋದು ಅದೇ ಜೀವನದ ನಿಜವಾದ ಸತ್ಯ ಆ ಸತ್ಯದಲ್ಲಿ ವಿದ್ಯಾ ದಾನಕ್ಕಿಂತ ಮಿಗಿಲಾದ ದಾನನೇ ಇಲ್ಲ ಆ ವಿದ್ಯಾದಾನ ಈಗ ಬರೀ ಪುಸ್ತಕದ ಈ ಏನು ಪುಸ್ತಕದಲ್ಲಿ ಓದುದು ಓದರೆ ಆಗಲಿಕ್ಕೆಲ್ಲ ನಮ್ಮ ಮಕ್ಕಳಿಗೂ ಸಮೇತ ಸರ್ ನಾವು ಬರೀ ಎಕ್ಸಾಮಿನೇಷನ್ಲಿ ಪಾಸ್ ಮಾಡುವವರಿಗೆ ನಾವು ಒತ್ತಡ ಕೊಡುವುದಲ್ಲ ಎಕ್ಸಾಮಿನೇಷನ್ ಒಟ್ಟಿಗೆ ಜೀವನದಲ್ಲಿ ಪಾಸ್ ಆಗಬೇಕು ಜೀವನದ ಆ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅದರ್ವೈಸ್ ಯು ಕ್ಯಾನ್ ಇಮ್ಯಾಜಿನ್ ನೈಂಟಿ ಏಟ್ ಪರ್ಸೆಂಟ್ ಒಂದು ಹೆಣ್ಣು ಮಗು ಜೀವ ತಗೊಳ್ತದೆ ಹಂಡ್ರೆಡ್ ಪರ್ಸೆಂಟ್ ಬರಬೇಕಿತ್ತು ನೈಂಟಿ ಏಟ್ ಸಿಕ್ಕಿದ ಸಿಕ್ಕಿದ ಮಗುವಿಗೆ ಎರಡು ಪರ್ಸೆಂಟ್ ಕೊನೆ ಕಡಿಮೆ ಆದದಕ್ಕಾಗಿ ಅವಳು ಜೀವ ತಗೊಳ್ತಾರೆ ಗಂಡ ಹೆಂಡಿರು ಒಳ್ಳೆಯ ಕಲಿತ ಮಕ್ಕಳು ಮದುವೆಯಾಗಿ ಆ ಸುಹಾಗ್ ರಾತನ್ ಪ್ರಥಮ ದಿನ ಪ್ರಥಮ ದಿನನೇ ಅವ್ರು ಜೀವ ಕೊಡ್ತಾರೆ ಮಕ್ಕಳು ತಂದೆಯನ್ನು ಕೊಳ್ತಾರೆ ತಂದೆ ಏನೋ ಹೆಂಡತಿಯನ್ನು ಕೊಳ್ತಾನೆ ಎಂತ ಒಂದು ಈ ಕಲಿಯುಗದಲ್ಲಿ ನಾವಿದ್ದೇವೆ ಈ ಕಲಿಯುಗದಲ್ಲಿ ನನ್ನ ಪ್ರಕಾರ ನಮಗೆ ವಿದ್ಯಾದಾನಕ್ಕಿಂತ ಹೆಚ್ಚು ಮಾನವೀಯ ದಾನ ಮನುಷ್ಯನಾಗಿ ಬದುಕುವಂತಹ ಸತ್ಯವನ್ನು ಹೇಳುವಂತಹದ್ದು ಇನ್ನು ಧರ್ಮವನ್ನು ಕಾಪಾಡುವಂತಹದ್ದು ಧರ್ಮ ಇರಬಾರದು ನಮ್ಮ ಜೀವನದಲ್ಲಿ ಒಂದು ಇನ್ನು ಕೆಟ್ ದ ಟ್ರಸ್ಟ್ ಆನ್ ಬಿ ಅರ್ಸ್ ಟ್ರಸ್ಟ್ ವರ್ ದಿ ಪರ್ಸನ್ ಎಲ್ಲರೊಂದಿಗೆ ಅನೂನ್ಯದಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಇನ್ನು ಅಂಥ ಒಂದು ಜೀವನ ಅಂತ ಒಂದು ನಡವಳಿಕೆ ಅದು ಈ ಭಾರತ ಮಾತೆ ನಮ್ಮನ್ನು ಕೇಳ್ತಾ ಇದೆ ಇನ್ನು ನಮ್ಮ ಈ ಭಾರತ ದೇಶದಲ್ಲಿ ಆಗುವಂತ ಆಗು ಹೋಗೋದೇನು ಉಂಟಲ್ಲ ಭಾರತ ಮಾತೆ ಇವತ್ತು ಕತ್ತ ಮತ್ತಾ ಇದೆ ಯಾಕಪ್ಪ ನೀವು ನಮ್ಮ ನನ್ನ ಮಡಿಲಲ್ಲಿ ಹುಟ್ಟಿದ ನೀವು ಯಾಕೆ ಈಗ ಜಗಳ ಮಾಡ್ತಾ ಇದ್ದೀರಾ ಯಾಕೆ ನಿಮ್ಮಲ್ಲಿ ಎಂಥ ಒಂದು ಆ ಪ್ರೀತಿ ಪ್ರೇಮ ವಿಶ್ವಾಸ ಆ ಹೊಂದಾಣಿಕೆ ಇಲ್ಲ ಯಾಕಾಗಿ ನೀವು ಜಗಳ ಮಾಡಿ ಏನೋ ಒಂದು ಯಾವುದು ಮೇಜರ್ ಏನು ಇಶ್ಯೂ ಇಲ್ಲ ಚಿಕ್ಕ ಪುಟ್ಟ ವಿಷಯಕ್ಕೆ ಯಾವ ಜಾತಿ ಯಾವ ಧರ್ಮ ನಮ್ಮನ್ನು ಒಗ್ಗೂಡಿಸಬೇಕು ಯಾವ ಜಾತಿ ಯಾವ ಧರ್ಮ ನಮಗೆ ಮೋಕ್ಷವನ್ನು ಕೊಡಬೇಕು ಅದಾ ಆ ಜಾತಿ ಧರ್ಮವನ್ನು ನಾವು ಇಟ್ಟುಕೊಂಡು ನಾವು ಜಗಳ ಆಡ್ತೇವೆ ನೀವೇ ಇಳಿಸ್ಕೊಳ್ಳಿ ಯಾವ ದೇವರಿಗಾಗಿ ಯಾವ ದೇವರಿಗಾಗಿ ನಾವು ಇದು ಮಾಡ್ತಾ ಇದ್ದೇವೆ ನಮಗೆ ನಮ್ಮ ಮಕ್ಕಳು ನಾಳೆ ಇದೆ ನಾವು ನಮ್ಮ ಎಲ್ಲ ಮಕ್ಕಳು ಸ ದಯವಿಟ್ಟು ಕೇಳಿಕೊಳ್ಳಿ ಮಕ್ಕಳೇ ಮಧ್ಯದಲ್ಲಿ ಮಾತಾಡಬೇಡಿ ಎಲ್ಲರೂ ಕೇಳಬೇಕು ಇಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ನಾಳೆ ನೀವು ಎಲ್ಲಿನೂ ಇರಲಿ ನಮ್ಮ ಜೀವನದಲ್ಲಿ ಪರರಿಗೆ ತೊಂದರೆ ಆಗಬಾರ್ದು ನಮ್ಮ ತಂದೆಯವರ ಭಾಳ ಒಂದು ಅತ್ಯುತ್ತಮವಾದ ಒಂದು ಮಾತು ಇತ್ತು ಮಗ ಉಪಕಾರ ಮಾಡು ಉಪದ್ರ ಮಾಡಬೇಡ ಉಪಕಾರ ಮಾಡು ಉಪದ್ರ ಮಾಡಬೇಡ ಸೊ ನಾನು ತಮ್ಮಿಂದ ಅದೇ ಕೇಳ್ತಾ ಇದ್ದೇನೆ ನೀವು ಎಲ್ಲಿಯೇ ಇರಲಿ ನೀವು ನಮ್ಮ ಬ್ಯಾರಿಸ್ ಯುನೋ ಸಮೂಹ ಸಂಸ್ಥೆಯ ನೀವು ನಮ್ಮ ಒಂದು ರೆಪ್ರೆಸೆಂಟೇಟಿವ್ ವಿ ಯು ಆರ್ ದ ಅಂಬಾಸಡರ್ ಆಫ್ ಅವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಯು ನೋನ್ ಯುವರ್ ಇನ್ ಯುವರ್ ಟಾಕ್ ಇನ್ ಯುವರ್ ಸ್ಟೈಲ್ ಇನ್ ಯುವರ್ ಕಾಂಡಕ್ಟ್ ಎವ್ರಿ ವೇರ್ ಡ್ಯಾಶ್ ಶುಡ್ ಬಿ ಯುವರ್ ಏನ್ ಐ ಶೆಡ್ ಬಿ ದ ಬೆಸ್ಟ್ ಐ ವಿಲ್ ನಾಟ್ ಟು ಯು ನೋ ಸಮಿಂಗ್ ವ್ಯಾರ್ ಐ ಹ್ಯಾವ್ ಟು ರಿಗ್ರೆಟ್ ಲೇಟ್ ಆ ಯು ನೋ ಐ ವಿಲ್ ಆಲ್ವೇಸ್ ಕಂಟ್ರಿಬ್ಯೂಟ್ ಫಾರ್ ದ ಬೇಟರ್ ಆಫ್ ದಿಸ್ ಹ್ಯೂಮನ್ ಕೈಂಡ್ ಯುನೋ ದ್ಯಾಟ್ ಈಸ್ ಅ ವಾಟ್ ಅಲ್ಟಿಮೇಟ್ಲಿ ದ ಸೊಸೈಟಲ್ ಹ್ಯಾಪಿನೆಸ್ ದಟ್ ಈಸ್ ಪ್ಯಾರಾಮ್ ಯುನೋ ನಾವು ಎಷ್ಟೇ ಹಣ ಮಾಡಲಿ ಎಷ್ಟೇ ಕೊನೆಗೆ ಇನ್ನೊ ಏನು ಇರೋದಿಲ್ಲ ನಾವು ಕೈ ಯು ಖಾಲಿ ಹಾತು ಆಯಾ ಹೂ ಖಾಲಿ ಹಾತು ಜಾನಾಹು ನಾವೇನು ತಗೊಂಡು ಹೋಗೋದಲ್ಲ ಅದೇ ನನಗೆ ಭಾಳ ಆಶ್ಚರ್ಯ ಆಗ್ತದೆ ನಾವು ಇನ್ನೊಂದು ಏನೋ ಮನೆ ಮಠ ಕಾರು ಬಸ್ಲು ಎಲ್ಲ ಇದ್ದು ನನಗೆ ಗೊತ್ತಿಲ್ಲ ನನ್ನ ಕೊನೆ ಯಾವಾಗ ಅಂತ ಹೇಳಿ ನನಗೆ ತಮ್ಮ ಹತ್ರ ದೊಡ್ಡ ದೊಡ್ಡ ಬುದ್ಧಿ ಬುದ್ಧಿವಂತಿಕೆ ಮಾತಾಡ್ತಾ ಇದ್ದೇನೆ ನನಗೆ ಗೊತ್ತಿಲ್ಲ ಯಮರಾಜ್ ಯಾವಾಗ ಬರ್ತಾನೆ ಅಂತ ಹೇಳಿ ಏನು ಈ ಪ್ಲಾಟ್ಫಾರ್ಮ್ಸ್ ಆ್ಯಂಡ್ ನಾಟ್ ಡೇ ಎಲ್ಲ ಬಿಟ್ಟು ಹೋಗಬೇಕು ಬಿಟ್ಟು ಹೋಗುವಂಥ ಈ ಈ ಒಂದು ಜನ್ಮಕ್ಕೆ ನಾವು ಇಷ್ಟೆಲ್ಲ ನಾವು ಯುನೋ ಮಾಡಿದರೆ ಅದಕ್ಕೆ ಏನೂ ಪ್ರಯೋಜನ ಇಲ್ಲ ಸೊ ಜೀವನದಲ್ಲಿ ಒಳಿತು ಮಾಡಬೇಕು ಮಾಡಬೇಕು ಜೀವನದಲ್ಲಿ ಪರರಿಗೆ ಉಪಕಾರ ಆಗುವಂತ ಒಂದು ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಬೇಕು ಮತ್ತೆ ಇನ್ನು ಎಲ್ಲಾ ವಿಷಯದಲ್ಲಿಯೂ ಈ ಇನ್ನು ಧರ್ಮವನ್ನು ಒಂದು ಇನ್ನೊ ನಾವು ನಾವು ಎಣಿಸ್ಕೊಳ್ತೇವೆ ಧರ್ಮ ಅಂತ ಹೇಳಿದ್ರೆ ಮಸೀದಿ ಚರ್ಚು ಯಾ ಟೆಂಪಲ್ ಅಲ್ಲಿ ಮಾಡಿದ ಕೆಲಸಕ್ಕೆ ಧರ್ಮ ಅದು ಧರ್ಮ ಅಲ್ಲ ಸ್ವಾಮಿ ಧರ್ಮ ಪ್ರತಿ ಒಂದು ಕೆಲಸ ಮಾಡುವಂಥದ್ದು ನಾವೀಗ ಪ್ರತಿ ಕೊನೆಯ ತಿಂಗಳ ತಿಂಗಳೋ ತಿಂಗಳ ಕೊನೆಯ ಸಂಡೆ ನಾವು ಕಸವನ್ನು ಹಿಡ್ತೇವೆ ಆ ಕಸ ಸಮೇತ ನನಗೆ ಅಷ್ಟೇ ಧರ್ಮದ ಪ್ರಕಾರ ನಾನು ಮಾಡ್ತಾ ಇದ್ದೇನೆ ಹೇಗೆ ನಾನು ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾ ಇದ್ದೇನೆ ಅದು ಅದೇ ಧರ್ಮದ ಪ್ರಕಾರ ಯುನೋ ಬಿಕಾಸ್ ನಾವು ಅದನ್ನು ಕಸ ಇಕ್ಕಿದ್ರಿಂದಾಗಿ ಬರುವ ಜನರಿಗೆ ಅದು ಸಂತೋಷ ಆಗ್ತದೆ ಖುಷಿ ಆಗ್ತದೆ ನಮ್ಮ ಕೋಡಿ ಊರು ಈಗ ಇಪ್ಪತ್ತ ಆರೂವರೆ ಎಕರೆ ಜಮೀನನ್ನು ಸರ್ಕಾರದವರು ಈಗ ಕೊಟ್ಟಿದ್ದಾರೆ ಆ ಆ ಭೂಮಿಯಲ್ಲಿ ಆ ಒಂದು ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ರೂಪರೇಖೆ ಬರಬೇಕೆನ್ನುವ ಒಂದು ಆಸೆ ಸಮೇತ ಇದೆ ನಾನು ಇವತ್ತು ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅಲ್ಲಿ ಕರೆದುಕೊಂಡು ಹೋಗಿದ್ದೇನೆ ಆವಾಗ ಇದರ ರೂಪ ಬೆರೆಯ ಒಂದು ಆರ್ ಸಿ ಸಿ ಕಟ್ಟಡ ಮಾಡುವುದಲ್ಲ ಇದರಲ್ಲಿ ಸಮೇತ ಒಂದು ಉಳಿತನ ಬರಬೇಕು ಹೊಸತನ ತರಬೇಕು ಅನ್ನುವ ಒಂದು ಆಸೆ ಸಮೇತ ನಮಗೆ ಇದೆ ಪರಮಾತ್ಮನು ನಮ್ಮ ಈ ಏನೋ ಈ ಚಿಕ್ಕ ಏನೋ ಆ ಕೆಲಸವನ್ನು ಅಳಿಲ ಸೇವೆ ತರ್ತೇವಲ್ಲ ಅದನ್ನು ನಾವು ಏನು ಮಾಡ್ತೇವೆ ಅದನ್ನು ಪರಮಾತ್ಮನು ಅದನ್ನು ದಯಪಾಲಿಸಲಿ ಅದನ್ನು ಒಪ್ಪಿಕೊಳ್ಳಲಿ ಅದಕ್ಕೆ ಮಂಡನೆ ಕೊಡಲಿ ಮತ್ತು ನಮ್ಮ ಜೀವನ ಒಂದು ಒಳಿತಾಗಿ ಒಂದು ಒಂದು ಸನ್ಮಾರ್ಗಿಯಾಗಿ ಏನೋ ಒಂದು ಒಂದು ಪರರಿಗೆ ಉಪಕಾರ ಆಗುವಂಥ ಒಂದು ಒಳಿತು ಜೀವನ ಏನೋ ಫೈನಲಿ ದ ದ ಲೆಗಸಿ ವಾಟ್ ಲೀವ್ ಬಿಹೈಂಡ್ ದಟ್ ಈಸ್ ಪ್ಯಾರಾಮ್ The legacy, what we leave behind, is the most important. So let us uh, pray for that. Let us pray to God Almighty to make our life uh, easy, our task easy, make our uh, journey uh, meaningful, virtuous, and successful for this world and hereafter. Good luck. God bless. Thank you. Over these years, somewhere he has learned to shape these young minds, including his own. He's like a child. He's innocent in his head his brother tells me in the afternoon sri abdul rahman he says from the time when he was a young boy he was always very very interested in protecting trees it hurts him to see a tree being cut anywhere and we know this i have known him from about 2003 or 4 i'm very happy to see so many young Twice as many girls as boys here, and you are the future. You are the future of India in ways that you can shape things far, far better than the boys of India. Honourable Vice Chancellor, very, very grateful that you came here today. As uh, very Sub said, I can't say no to him. You have the same weakness too, and uh, I'm so happy to see this school. There are other institutions of the BRE group that have won the Green IGBC Award for various uh, distinguished achievements. But for this school to have acquired this award this year, I think it's a great distinction. Congratulations to Ashwini Shetty, to many others here. And I shall uh, stop here. You'll have to excuse me, I came here only because of BRE sir. I had a meeting, I cancelled it. This is for uh, in Chennai. Tomorrow morning I am flying there. And today I have to go back to Bangalore, therefore. And uh, my heart will stay with this meeting after this, through the next one hour or so that we will all have this meeting. My heart will stay with Biri forever. The way he spoke today touches your heart. And I can't speak the way he does. And he's so. Good. Did you see this? He's so good at speaking in English. ಇನ್ ಕಮ್ಸ್ ದಿಸ್ ಲ್ಯಾಂಡ್ ಥ್ಯಾಂಕ್ ಯು ಇನ್ವೈಟಿಂಗ್ ಮೀ ರಾಷ್ಟ್ರದ ಆಸ್ತಿಯಾಗಿ ವಿಡಿಯೋ ನೋಡುವಾಗ ಈ ದೇಶದ ಬಹಳ ಅತ್ಯಂತ ಒಳ್ಳೆಯ ಸಂಭ್ರಮವನ್ನು ನೋಡುವಾಗ ಬಾವುಟವನ್ನು ನೋಡುವಾಗ ನಮ್ಮ ಮಕ್ಕಳು ಮಾಡಿದ ಪ್ರಾರ್ಥನೆಯನ್ನು ನೋಡುವಾಗ ತುಂಬಾ ನಮಗೆ ಕಣ್ಣಲ್ಲಿ ನೀರು ಬರ್ತದೆ ಯಾಕೆಂತಂದ್ರೆ ಅಂತ ಹಾಡುಗಳು ನಮ್ಮ ಹೃದಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಯಾವಾಗ್ಲೂ ಇರಬೇಕು ಸರ್ ಹೇಳಿದ ಹಾಗೆ ನೀವು ಅಲ್ಟಿಮೇಟ್ಲಿ ಒಂದು ದಿವಸ ನೀವು ಈ ರಾಷ್ಟ್ರದ ಆಸ್ತಿ ಆಗಬೇಕು ಎಲ್ಲರೂ ನಿಮ್ಮನ್ನು ಆಗಬೇಕು ಗುಲ್ವಾಡಿ ಸಾರನ ಇಲ್ಲಿಗೆ ಕರೆದಿದ್ದಾರೆ ಅವರ ಜೊತೆಗೆ ಅವರ ಎಷ್ಟು ಗುಣಗಾನ ಮಾಡ್ತಾರೆ ನಮ್ಮ ಫೈರ್ ಆಫೀಸರ್ನ ಕರೆದಿದ್ದಾರೆ ಅವರನ್ನ ಕರೆದು ಎಷ್ಟು ಗುಣಗಳನ್ನು ಮಾಡ್ತಾರೆ ಅಂತಂದ್ರೆ ಅವರು ಪ್ರತಿ ಒಂದನ್ನು ಲೆಕ್ಕ ಹಾಕ್ತಾರೆ ಮತ್ತು ಯಾರ್ಯಾರು ಈ ದೇಶಕ್ಕೆ ಸಹಾಯ ಮಾಡುತ್ತಾ ಇದ್ದಾರೆ ಸಮುದಾಯಕ್ಕೆ ಸಹಾಯ ಮಾಡ್ತಾರೆ ಅವರನ್ನು ಗುರುತಿಸ್ತಾರೆ ಬಹಳ ದೊಡ್ಡ ಗುಣ ಹಾಗಾಗಿ ನನಗೆ ಇದು ಫೌಂಡರ್ಸ್ ಡೇ ಖಂಡಿತ ಅಲ್ಲ ಇದು ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಕೃತಜ್ಞತೆ ಹೇಳುವ ಒಂದು ಬಹಳ ದೊಡ್ಡ ದಿನ ಅಂತ ನಾನು ತಿಳ್ಕೊಂಡಿದ್ದೆ ಶಿಕ್ಷಣ ಈ ದೇಶದಲ್ಲಿ ಅತ್ಯಂತ ದೊಡ್ಡ ಗಾಡ್ ಗಿಫ್ಟ್ ಬ್ಯಾರೀಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಹೋದಾಗ ಸರ್ ಹತ್ರ ನಾನು ಈ ಮಾತನ್ನು ಹೇಳಿದ್ದೇನೆ ನಿಮ್ಮನ್ನ ದೇವರು ಈ ದೇಶಕ್ಕೆ ಈ ಭೂಮಿಗೆ ಕಳಿಸ್ಕೊಟ್ಟಿದ್ದಾರೆ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ನಿಮಗೆ ಬೇರೆ ಏನಾದರೂ ಸಾಹಸ ಮಾಡಬೋದಿತ್ತು ಬಿಸ್ನೆಸ್ನಲ್ಲಿ ಆದರೆ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡೋದು ಇಷ್ಟು ಮಕ್ಕಳನ್ನು ರಕ್ಷಣೆ ಮಾಡೋದು ಇಷ್ಟು ಮಕ್ಕಳಿಗೆ ಶಿಕ್ಷಣವನ್ನು ದಾನ ಎರೆದು ಕೊಡೋದು ಸುಲಭದ ಕೆಲಸ ಏನಲ್ಲ ನಮ್ಮ ಹತ್ರ ನೂರ ಎಂಬತ್ತೆರಡು ಕಾಲೇಜ್ ಇದೆ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ ಆ ವಿದ್ಯಾರ್ಥಿಗಳನ್ನ ನೋಡಿಕೊಳ್ಳಿಕ್ಕೆ ಒಬ್ಬೊಬ್ರು ಪ್ರಾಂಶುಪಾಲ ಒಂದೊಂದು ಕಾಲೇಜಿನಲ್ಲಿ ಬಹಳ ದೊಡ್ಡ ಸಂಸ್ಥೆ ನಮ್ಮದು ಆದ್ರೆ ಈ ತರ ಸಣ್ಣ ಮಕ್ಕಳನ್ನ ಬೆಳೆಸಿ ಪರಿಸರವನ್ನ ಇಷ್ಟಪಡುವಂತ ಪ್ರೀತಿಸುವಂತ ಪರಿಸರದಲ್ಲಿ ದೇವರು ಕಾಣುವಂತ ಅಧ್ಯಾಪಕ ಮಿತ್ರಗಳಲ್ಲಿ ದೇವರು ಕಾಣುವಂತ ಒಂದು ಮೌಲ್ಯಯುತವಾದ ಶಿಕ್ಷಣ ಕೊಡುವ ಸಂಸ್ಥೆ ಬಹಳ ಮೆಚ್ಚುವಂತದ್ದು ಹಾಗಾಗಿ ಫೌಂಡರ್ಸ್ ಡೇ ಸಂಸ್ಥಾಪನಾ ದಿನ ಅಂತ ಹೇಳುವುದು ನನಗೆ ತುಂಬಾ ಹತ್ತಿರ ಆಗುತ್ತೆ ಹೃದಯಕ್ಕೆ ಹತ್ತಿರವಾದ ಮಾತು ಬಹಳ ಖುಷಿ ಅಂತ ಅನ್ನಿಸ್ತದೆ ಬ್ಯಾರಿ ಸಾಹೇಬ್ರ ಮಾತು ಕೇಳುವಾಗ ಎರಡು ಒಂದು ಅಂಶ ಅನ್ನಿಸ್ತದೆ ನನಗೆ ಒಬ್ಬ ಅನುಭವ ಇಲ್ಲದವನು ಮಾತನಾಡ್ಲಿಕ್ಕೂ ಅನುಭವ ಇರುವವರು ಮಾತನಾಡ್ಲಿಕ್ಕೂ ವ್ಯತ್ಯಾಸ ಇದೆ ನೀವು ಈ ವ್ಯತ್ಯಾಸವನ್ನ ನಮ್ಮ ಮ್ಯಾನೇಜ್ ನಮ್ಮ ಎಂ ಡಿ ಸಾಹೇಬರು ನೀವು ತಿಳ್ಕೊಂಡಿದ್ದೀರಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಮಕ್ಕಳಲ್ಲಿ ಅವರು ಒಂದೇ ಒಂದನ್ನು ಕೋರಿಕೊಂಡಿದ್ದಾರೆ ನೀವು ಯಾರಿಗೂ ತೊಂದರೆ ಕೊಡೋದು ಬೇಡ ನೀವು ಯಾರಿಗೂ ತೊಂದರೆ ಕೊಡೋದು ಬೇಡ ಯಾರಿಗೂ ತೊಂದರೆ ಇಲ್ಲದಿದ್ರೆ ಈ ದೇಶದಲ್ಲಿ ಮಿಲಿಟರಿ ಯಾಕೆ ಬೇಕು ಪೊಲೀಸ್ ಯಾಕೆ ಬೇಕು ನಮ್ಗೆ ಈ ದೇಶದಲ್ಲಿ ಕಾನೂನು ಯಾಕೆ ಬೇಕು ನಮ್ಗೆ ಸ್ವಲ್ಪ ಆಲೋಚನೆ ಮಾಡಿ ಅವರ ಮನಸ್ಸಿನಲ್ಲಿ ಏನಿದೆ ಅಂತಂದ್ರೆ ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಎಲ್ಲೂ ಅಪರಾಧ ಆಗೋದೇ ಇಲ್ಲ ಅಪರಾಧ ಅನ್ನುವ ಪದವನ್ನ ನಾವೆಲ್ಲರೂ ನಮ್ಮ ಮನಸ್ಸಿಂದ ಹೃದಯದಿಂದ ತೆಗೆದುಕಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಇದಕ್ಕಿಂತ ಮೌಲ್ಯ ಏನ್ ಬೇಕು ಒಂದು ಸಣ್ಣ ಜಾನಪದ ಕತೆ ಇದೆ ಒಂದು ಮಗುಗೆ ತಾಯಿ ಎದೆ ಹಾಲನ್ನ ಕೊಡುವಾಗ ಸಣ್ಣದಾಗಿ ತಾಯಿ ಮಗುನ ಕಿವಿನಲ್ಲಿ ಹಾಡು ಹೇಳ್ತಾ ಇರ್ತಾಳೆ ಆ ಹಾಡು ಏನು ಅಂತಂದ್ರೆ ಪ್ರತಿ ಹಾಲು ಒಂದು ತೊಟ್ಟು ಹಾಲನ್ನ ನೀನು ಕುಡಿಯುವಾಗ ಇಡೀ ಪ್ರಪಂಚದ ಸುಖವನ್ನ ನೀನು ಅನುಭವಿಸ್ತಾ ಇದೀಯ ಇಡೀ ಪ್ರಪಂಚದ ಸುಖವನ್ನು ನೀನು ಅನುಭವಿಸ್ತಾ ಇದೆಯಾ ಈ ಸುಖವನ್ನ ನೀನು ನಂತರ ಈ ಪ್ರಪಂಚಕ್ಕೆ ತಿರುಗಿಸಿ ಕೊಡಬೇಕು ಹಾಗಾಗಿ ನಿನ್ನ ಒಳ್ಳೆಯತನವನ್ನು ನಾನು ನಾನು ಕನಸು ಕಾಣ್ತೇನೆ ನಿನ್ನ ಒಳ್ಳೆಯತನವನ್ನು ನಿನಗಿಸ್ತೇನೆ ಅಂತೇಳೆ ಒಂದೊಂದು ತೊಟ್ಟು ಹಾಲು ಕೊಡುವಾಗ ತಾಯಿ ಹೇಳ್ತಿರ್ತಾಳೆ ಮಗುಗೆ ಭಾಷೆಯಲ್ಲ ಸಣ್ಣ ಮನಸ್ಸಿನಲ್ಲಿ ಆ ದೇವರು ಕನೆಕ್ಟ್ ಮಾಡ್ತಾನೆ ಭಾಷೆ ಬರೆದ ಮಗುಗೆ ಭಾಷೆ ಗೊತ್ತಿರುವ ತಾಯಿ ಮಾತನಾಡುವುದು ಕನೆಕ್ಟ್ ಆಗುತ್ತೆ ಇದನ್ನೇ ಬಹುಶಃ ಒಂದು ತಾಯಿಯ ಮನಸ್ಸಿನಿಂದ ತಾಯಿ ಹೃದಯದಲ್ಲಿ ನಮ್ಮ ಬ್ಯಾರಿಸ್ ಮಕ್ಕಳೇ ದಯವಿಟ್ಟು ನೆನಪಿಟ್ಕೊಡಿ ಇವತ್ತು ಮಕ್ಕಳನ್ನ ಎರಡು ಒರುದು ಬಹಳ ದೊಡ್ಡ ವಿಷಯ ಏನಲ್ಲ ಆದ್ರೆ ಮಕ್ಕಳನ್ನ ಸಾಕುದು ತಂದೆ ತಾಯಿಗಳಿಗೆ ಅವರು ಮಾತಾಡ್ತಾ ನನ್ನ ಮುತ್ತಾ ತಂದಿರು ತಂದೆಯ ತಂದೆಯ ಇಡೀ ಕುಟುಂಬವನ್ನ ನೆನಪಿಸ್ಕೋತಾರೆ ನಮ್ಮನ್ನು ಬಿಟ್ಟು ಪರಮಾತ್ಮನಲ್ಲಿ ಹೋಗಿರೋರ ಶಾಂತಿ ಅನ್ನು ಬೇಡ್ಕೊಳ್ತಾರೆ ಈ ತರದ ಮಕ್ಕಳು ಪ್ರತಿಯೊಂದು ತಂದೆ ತಾಯಿಗೆ ಬೇಕು ಅಂತನೇ ಪ್ರಾರ್ಥನೆ ಮಾಡ್ಕೊಂಡದ್ದು ನಾನು ನಿಜವಾಗೂ ಪುಣ್ಯ ಮಾಡಿದ್ದೀನಿ ಅಲ್ಲಿ ಕ್ಯಾನ್ಸಲ್ ಮಾಡಿದ ಪ್ರೋಗ್ರಾಮ್ ನಿಂದ ಇಲ್ಲಿಗೆ ಬಂದ ಮೇಲೆ ಈ ಮಾತು ಕೇಳಿದ ಮೇಲೆ ನಾನೊಬ್ಬ ಪುಣ್ಯವಂತ ಅಂತ ತಿಳ್ಕೊಂಡಿದ್ದೇನೆ ನೀವೆಲ್ಲ ಪುಣ್ಯವಂತರು ಈ ತರ ಒಂದು ದೇವರ ನಾಡಿನಲ್ಲಿ ಇದು ದೇವರ ಸೃಷ್ಟಿ ಇದು ಈ ದೇವರ ನಾಡಿನಲ್ಲಿ ಇಷ್ಟು ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಳ್ತಾ ಇರುವ ಈ ಮಕ್ಕಳು ನೀವೆಲ್ಲರೂ ಪುಣ್ಯವಂತರು ಭಾಗ್ಯವಂತರು ನಿಮ್ಮಂತ ಎಷ್ಟೋ ಮಕ್ಕಳಿಗೆ ಶಿಕ್ಷಣ ಇಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಡಿರುವುದನ್ನ ಇರುವುದನ್ನು ನಾನು ಕಂಡಿದ್ದೇನೆ ಆ ಮಟ್ಟದಲ್ಲಿ ನೀವು ನಿಮ್ಮ ತಂದೆ ತಾಯಿಗಳು ಎಲ್ಲರೂ ಪುಣ್ಯವಂತರು ಅಂತ ನಾನು ತಿಳ್ಕೊಂಡಿದ್ದಾರೆ ಬಾರಿ ಸಾರ್ ಈ ಕಾಲೇಜಿಗೆ ಬಿ ಎಡ್ಗೆ ಪ್ರಾರಂಭ ಆದಾಗ ನಾನು ಬಂದಿದ್ದೇನೆ ಮೊದಲೇ ಇದಕ್ಕೆ ಸರ್ಟಿಫೈ ಮಾಡಿಕೊಳ್ಳಲಿಕ್ಕೆ ದೇವರು ನನಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ರು ನಾನು ಆ ದೇವರಲ್ಲಿ ಈಗ ಥ್ಯಾಂಕ್ ಯು ಮೈ ಡಿಯರ್ ಗಾಡ್ ಫಾರ್ ಮೇಕಿಂಗ್ ಮೀ ಟು ಕಮಿ ಯಲ್ಸೋ ಡೂಯಿಂಗ್ ಲಿಟ್ ವರ್ಕ್ ಫಾರ್ ಪ್ಯಾರೇಜ್ ನಿಮ್ಗೆ ನಾನು ಏನು ಮಾಡಲೇ ಇಲ್ಲ ಆದರೆ ಈಗ ಅನ್ನಿಸ್ತದೆ ನಾನು ದೇವರ ಕರೆಯನ್ನು ಸ್ವೀಕರಿಸಿ ಇಲ್ಲಿಗೆ ಬಂದಿದ್ದೇನೆ ಯಾಕಂದ್ರೆ ಅವರ ಮಾತು ಕೇಳಿದ ಮೇಲೆ ಎಲ್ಲೋ ದೇವರೇ ಮಾತಾಡಿದ್ದಾರೆ ಅಂತ ನನಗನ್ನಿಸಿತ್ತು ಇಡೀ ಊರಿನ ಜನರ ಪರವಾಗಿ ಈ ತಂದೆ ತಾಯಿಗಳ ಪರವಾಗಿ ಊರಿನ ಎಲ್ಲ ಸರ್ವಸ್ವರ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾನೆ ನೀವು ಶಿಕ್ಷಣ ಕೊಟ್ಟಿರೋದು ದೊಡ್ಡ ದಾನಕ್ಕಿಂತ ಬಹಳ ದೊಡ್ಡದು ನಿಮ್ಮ ಇಡೀ ಕುಟುಂಬಕ್ಕೆ ನಮ್ಮ ಊರಿನ ಪರವಾಗಿ ಎಲ್ಲ ಜನರು ನಿಮ್ಗೆ ಆರೋಗ್ಯ ಕೊಡ್ಲಿ ಶಾಂತಿ ಕೊಡ್ಲಿ ಮತ್ತು ಕೈ ತುಂಬಾ ಶಕ್ತಿ ಕೊಡ್ಲಿ ಈ ಮಕ್ಕಳನ್ನ ನೋಡ್ಕೊಳಕೆ ಮತ್ತು ಈ ದೇಶವನ್ನು ಕಾಯ್ಲಿಕ್ಕೆ ನೀವು ಒಬ್ಬ ದೇಶದ ಒಬ್ಬ ಒಬ್ಬ ಸೋಲ್ಜರ್ ಆಗಿದ್ದೀರಿ ನನಗೆ ನೋಡುವಾಗ ದೇಶವನ್ನ ರಕ್ಷಣೆ ಮಾಡೋ ಸೋಲ್ಜರ್ ಆಗಿ ಕಾಣ್ತೀರಿ ಊರಿನ ಎಲ್ಲಾ ಜನರ ಪರವಾಗಿ ನಾನು ದೇವರಲ್ಲಿ ಕೈ ಮುಗಿದು ಕೇಳ್ಕೊಂಡು ನಿಮ್ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮಕ್ಕಳೇ ಇನ್ನೊಂದು ಐವತ್ತು ವರ್ಷ ಆಗುವಾಗ ನಿಮ್ಮಲ್ಲಿ ಯಾರಾದ್ರೊಬ್ರು ಇದೇ ತರ ಶ್ರೀ ಗೌರವಾನ್ವಿತ ಸೈಯದ್ ಮ್ಯಾರಿ ಆಗ್ತೀರಿ ಒಬ್ಬ ಅಕ್ಕನ ಮಗನ ಬಗ್ಗೆ ಎಷ್ಟು ಚಂದ ಮಾತಾಡ್ತಾರೆ ಅಂತಂದ್ರೆ ಈ ಈ ನಂಬಿಕೆ ಇದಲ್ಲ ಕುಟುಂಬದ ಮೇಲೆ ನಂಬಿಕೆ ಇದಲ್ಲ ನನ್ನ ಅಣ್ಣ ತೀರ್ಕೊಂಡ್ರು ತೀರುವಾಗ ಎಷ್ಟು ನೋವಿಂದ ಹೇಳಿದ್ರು ಅಂತ ಹೇಳ್ತಾ ಈ ಅಣ್ಣನ ಬಗ್ಗೆ ಹೇಳ್ತಾರಲ್ಲ ಇದು ಕುಟುಂಬದ ಸೀಕ್ರೆಟ್ ಈಗ ನಮ್ಗೆ ಅಣ್ಣನ ಕಂಡ್ರಾಗುದಿಲ್ಲ ತಮ್ಮನ ಕಂಡ್ರಾಗೋದಿಲ್ಲ ಆಸ್ತಿ ನಮ್ಮನ್ನು ತುಂಬಾ ಸಮಸ್ಯೆಗಳು ಮಾಡ್ತದೆ ಒಂದು ಕಡೆಯಿಂದ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೇವೆ ಮನೆಗೆ ಬಂದ ಮೇಲೆ ಅಣ್ಣ ತಮ್ಮನ ನಡುವೆ ಆಸ್ತಿಗಾಗಿ ಗಲಾಟೆ ಮಾಡ್ತೇವೆ ಇವರೆಲ್ಲೂ ಆಸ್ತಿಗಾಗಿ ಗಲಾಟೆ ಮಾಡಿಲ್ಲ ಇವ್ರ ನಡುವೆ ಇರುವ ಪ್ರಾಬ್ಲಮ್ ಈ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಎಷ್ಟು ಕೊಡಬಹುದು ಇನ್ನೂ ಕೂಡ ಈ ಮಕ್ಕಳಿಗೆ ಇನ್ನೇನು ಹೊಸ ಶಿಕ್ಷಣವನ್ನು ಕೊಡಬಹುದು ಅಂತ ಇವರಲ್ಲಿ ಚರ್ಚೆ ನಡೀತಾ ಇದೆ ಯಾವತ್ತು ಯಾವತ್ತು ಆಸ್ತಿ ಬಗ್ಗೆ ಮಾತಾಡಲಿಲ್ಲ ಸುಮಾರು ವೇದಿಕೆನಲ್ಲಿ ಇವ್ರ ಜೊತೆ ನಾನು ಮಾತಾಡಿದ್ದೇನೆ ಒಂದು ದಿವಸವೂ ತನ್ನ ಆಸ್ತಿ ಬಗ್ಗೆ ಮಾತಾಡ್ಲೇ ಇಲ್ಲ ಅವ್ರು ಮಾತಾಡಿದ್ದು ಈ ಮಕ್ಕಳಿಗೆ ಇನ್ನು ಏನು ಒಳ್ಳೆ ಶಿಕ್ಷಣ ಕೊಡಬಹುದು ಅಂತ ಬಹಳ ಖುಷಿ ಆಗತ್ತೆ ಏನೋ ನಾವೆಲ್ಲ ಅದೃಷ್ಟ ಮಾಡ್ಕೊಂಡು ಇಲ್ಲದ್ರೆ ದೇವರು ನಮ್ಗೆ ಇಂತವರ ಸಾಹಸವನ್ನ ಎಲ್ಲಿ ಹಾಕಿ ಕೊಡ್ತಾ ಇದ್ರು ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಇಲ್ಲಿರುವ ಇಷ್ಟು ಮಕ್ಕಳಲ್ಲಿ ಒಂದು ಐವತ್ತು ಮಕ್ಕಳಾದ್ರೂ ನಾಳೆ ಬನ್ನಿ ಪೋಸ್ಟ್ ಗ್ರಾಜುಯೇಷನ್ ಮಾಡಲಿಕ್ಕೆ ಕೈ ಮಾತ್ರ ಹತ್ರ ತೋರಿಸಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ ನೀವು ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ನೀವೆಲ್ಲರೂ ಬನ್ನಿ ಇಷ್ಟು ಚಂದದ ಜಾಗ ಅಲ್ಲದಿದ್ರು ನಮ್ದು ಕೂಡ ಬ್ಯೂಟಿಫುಲ್ ಆದ ಜಾಗ ಅದ್ರ ಸ್ವಲ್ಪ ದೂರದಲ್ಲಿ ನಮ್ಮ ಬ್ಯಾರೀಸ್ ಆಗ ಟೆಕ್ನಾಲಜಿ ಇದು ಕಾಲೇಜ್ ಇದೆ ಬ್ಯಾರಿಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದೆ ಅಲ್ಲಿಗೆ ಬನ್ನಿ ತಾವು ತಾವೆಲ್ಲರೂ ಕೂಡ ನಿಮ್ಮ ಕುಟುಂಬದ ಸಮೇತ ಬನ್ನಿ ಎಜುಕೇಶನ್ ದೇವ್ರದ್ದು ನೆಕ್ಸ್ಟ್ ಅದು ದೇವರಿಗೆ ಇರುವ ಮತ್ತೊಂದು ಹೆಸರೇ ಶಿಕ್ಷಣ ಹಾಗಾಗಿ ಅದನ್ನು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳಿ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಗುರು ಹಿರಿಯರನ್ನು ಚೆನ್ನಾಗಿ ನೋಡ್ಕೊಳ್ಳಿ ವಿದ್ಯೆ ಕಲಿಸುವ ಎಲ್ಲ ಗುರುಗಳು ನಿಮ್ಮ ಹಾಡು ಏನು ಹೇಳಿದ್ರಿ ಅದು ನಂಗೆ ಬಹಳ ಆಯಿತು ಮಾಲೀಕ್ತೇ ಅಂತ ಹೇಳುವಾಗ ಎಲ್ಲ ಹೆಣ್ಣು ಮಕ್ಕಳು ಎಂತ ಕಾನ್ಸಂಟ್ರೇಟ್ ಮಾಡಿ ನಿಜವಾಗೂ ದೇವರಿಗೆ ನನ್ನ ಪ್ರಾರ್ಥನೆ ತಲುಪಲಿ ಅಂತೇಳಿ ಬಹಳ ಕಾನ್ಸಂಟ್ರೇಟ್ ಮಾಡಿ ಆ ಮಕ್ಕಳು ಹಾಡುತ್ತಾ ಇದ್ರು ಅಲ್ಲಿ ಇದೊಂದು ಬಹಳ ದೊಡ್ಡ ವಿಷಯ ಇದೆ ಎಲ್ಲ ಪ್ರಾತಿನಿಧ್ಯ ನೋಡಿದ್ದೇನೆ ನಾನು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಜೊತೆಗೆ ಒಂದಷ್ಟು ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬ್ಯಾರಿ ಸಾಹೇಬ್ರಿಗೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಗ ತುಂಬಿಸ್ತಾನೆ ಜೈ